ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ನಿಮಗೆ ಇವತ್ತು ಒಂದು ವಿಶೇಷವಾದ ರುಚಿಕರವಾದ ಸೋಯಾಬೀನ್ ಉಪ್ಪಿಟ್ಟು ಹೇಗೆ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಸೋಯಾಬೀನ್ ಉಪ್ಪಿಟ್ಟು ತುಂಬಾ ಟೇಸ್ಟ್ ಇರುತ್ತೆ. ನಮಗೆ ಇದು ಮಧ್ಯೆ ಮಧ್ಯೆ ಒಂದೊಂದು ಈ ಥರ ಸೋಯಾಬೀನ್ ಸಿಗ್ತಾ ತಿಂತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಹೊಸ ಟ್ರಿಕ್, ಹೊಸ ರೆಸಿಪಿ ಅಂತ ಹೇಳ್ಬೋದು. ಅವರೆಕಾಳು ಉಪ್ಪಿಟ್ಟು ಮತ್ತು ಬೀನ್ಸು ತರಕಾರಿ ಹಾಕಿನೂ, ಕ್ಯಾರೆಟು ಹಾಕಿ, ಮತ್ತು ಬೀಟ್ರೋಟು, ಆಲೂಗೆಡ್ಡೆ ಎಲ್ಲ ಉಪಯೋಗಿಸಿ ಮಾಡ್ತಾರೆ. ಮತ್ತು ತೊಗರಿ ಕಾಳು, ಹಸೆ ತೊಗರಿ ಕಾಳು ಅದನ್ನೆಲ್ಲ ಹಾಕಿ ಮಾಡ್ತಾರೆ. ಬೀನ್ಸು ಮತ್ತು ಅವರೆಕಾಳು ಉಪ್ಪಿಟ್ಟಂದರೆ ಮಾಮೂಲು ಎಲ್ಲರೂ ನೋಡೇ ಇದ್ದೀರ, ಮತ್ತು ತರಕಾರಿ ಹಾಕಿ ಮಾಡಿರೋದು ನೋಡೇ ಇದ್ದೀರ. ಮತ್ತು ಇದು ನೀವು ಸೋಯಾಬೀನ್ ಉಪ್ಪಿಟ್ಟು ಎಲ್ಲೂ ನೋಡಿರ್ಲಿಕ್ಕಿಲ್ಲ ಅಲ್ವಾ? ಅದಕ್ಕೆ ನಾನು ಸೋಯಾಬೀನ್ ಉಪ್ಪಿಟ್ಟು ಯಾವ ರೀತಿ ಬರುತ್ತೆ ಅಂತ ಇವಾಗ ನೋಡಿ. ತುಂಬಾ ಟೇಸ್ಟ್ ಇರುತ್ತೆ. ಈ ಥರ ಮಧ್ಯೆ ಮಧ್ಯೆ ಸಿಗ್ತಾ ಇದ್ದರೆ ತಿನ್ನುವಾಗ ತುಂಬಾ ರುಚಿಕರವಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಮಾಡಿಕೊಂಡ್ರೆ ಮಕ್ಕಳಿಗೂ ತಿನ್ನೋಕ್ಕೇ ಒಂಥರ, ನಮಗೆ ಏನು ಉಪ್ಪಿಟ್ಟು ತಿನ್ನಲ್ಲ ಅನ್ನೋರೆಲ್ಲ ಈ ಥರ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿ ತಿಂತಾರೆ ಅಂತ ಹೇಳ್ಬೋದು. ಮಕ್ಕಳು ಒಂದೊಂದು ಮಕ್ಕಳು ಹಠನೇ ಮಾಡ್ತಾರೆ, ಇಲ್ಲ ನನಗೆ ಉಪ್ಪಿಟ್ಟು ಬೇಡ ಮಮ್ಮಿ ಅಂತಾರಲ್ವಾ? ಅದಕ್ಕೋಸ್ಕರ ಈ ಥರ ಮಾಡಿದರೆ ಉಪ್ಪಿಟ್ಟು ಇದು ಒಂಥರ ಬೇರೆ ರೆಸಿಪಿ ಅಂತ ಮಕ್ಕಳು ಉಪ್ಪಿಟ್ಟಲ್ಲ ಇದು ಬೇರೆ, ಇದು ನೋಡ್ತಾ ಇರ್ತಾರಲ್ಲ, ಅದಕ್ಕೋಸ್ಕರ ಇದು ನಮ್ಮ ಮಮ್ಮಿ ಬೇರೆ ತಿಂಡಿ ಮಾಡಿದ್ದಾರೆ ಇವತ್ತು ಅಂತ ಹೇಳ್ಬಿಟ್ಟು ಉಪ್ಪಿಟ್ಟನ್ನು ತಿಂದ್ಬಿಡ್ತಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ಈ ರೀತಿ ಮಾಡಿದರೆ ಮಕ್ಕಳಿಗೇನೆ ಒಳ್ಳೆ ಪೌಷ್ಟಿಕಾಂಶನೂ ಸಿಕ್ಕಂಗಾಗುತ್ತೆ ಅಲ್ವಾ? ನಾಷ್ಟನೂ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ತಾ ಇದು ಉಪ್ಪಿಟ್ಟು ಯಾವ ರೀತಿ ಬರುತ್ತೆ ಅಂತ ಲಾಸ್ಟಿಗೆ ತೋರಿಸ್ತೀನಿ ಫ್ರೆಂಡ್ಸ್. ಆಲ್ರೆಡಿ ಒಂದು 2 ಮಿನಿಟ್ಸ್ ರೆಡಿ ಆಗಿಬಿಡುತ್ತೆ. ಇನ್ನೇನು ಸೋಯಾಬೀನ್ ಉಪ್ಪಿಟ್ಟು ತುಂಬಾ ಟೇಸ್ಟಿ ಆಗಿರುತ್ತೆ ಫ್ರೆಂಡ್ಸ್. ನೀವು ಈ ಥರ ಮಾಡ್ಕೊಳ್ಳಿ. ಮಾಡಾದ್ಮೇಲೆ ನಮಗೂ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಹೇಳಿ ಫ್ರೆಂಡ್ಸ್. ಇದೊಂಥರ ಹೊಸ ರುಚಿಕರವಾದ ರೆಸಿಪಿ ಅಂತ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಈ ಥರ ಮಧ್ಯೆ ಮಧ್ಯೆ ಒಂದೊಂದು ಸಿಗ್ತಾ ಇರುತ್ತಲ್ವಾ ನಿಮಗೆ. ನಾನು ಸ್ವಲ್ಪ ಹಾಕಿದ್ದೀನಿ. ನಾವು ಒಂದು ಗ್ಲಾಸಿಂದು, ಒಂದೂವರೆ ಗ್ಲಾಸಿಂದು ದೊಡ್ಡ ರವೆ ಇದು, ಚಿಕ್ಕ ರವೆ ಅಲ್ಲ, ದೊಡ್ಡ ರವೆ ಉಪ್ಪಿಟ್ಟು ನಾನು ಮಾಡ್ತಿರೋದು. ಚಿಕ್ಕ ರವೆ ಉಪ್ಪಿಟ್ಟನ್ನು ಮಾಡ್ಬೋದು. ಉಪ್ಪಿಟ್ಟು ಹೇಗೆ ಹೇಗೆ ಮಾಡ್ಬೋದು, ಮೂರು ಥರ ಉಪ್ಪಿಟ್ಟು ಮೂರು ರೀತಿಯಾದ ಸ್ಟೈಲಿಂದ ಮಾಡ್ಬೋದು ಫ್ರೆಂಡ್ಸ್. ಇದು ಯಾವ ರೀತಿ ಅಂತ ಒಂದೊಂದಾಗಿ ನಾನು ಮಾಡೋವಾಗೆಲ್ಲ ಹೇಳ್ತಾ ಹೋಗ್ತಿರ್ತೀನಿ ಫ್ರೆಂಡ್ಸ್. ಇದನ್ನು ಮಾತ್ರ ನಾನು ಉಪ್ಪಿಟ್ಟು ಈ ರೀತಿ ಮಾಡಿದ್ದೀನಿ, ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಇನ್ನು ಇದಕ್ಕೆ ಸ್ವಲ್ಪ ಇದನ್ನು ಹಾಕ್ಬೋದು, ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ ಪೇಸ್ಟು, ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಾರ್ದು, ಶುಂಠಿ ಪೇಸ್ಟ್ ಕೊತ್ತಂಬರಿ ಹಾಕ್ಬಿಟ್ರೆ ಮತ್ತಷ್ಟು ರುಚಿಕರವಾಗಿರುತ್ತೆ. ಒಂದು ಇವಾಗ ಮಕ್ಕಳು ಈ ಥರ ಒಂದು ಸ್ಪೂನ್ ತಿನ್ನೋರು ಎರಡೆರಡು ಸ್ಪೂನ್ ತಿಂದ್ಬಿಡ್ತಾರೆ ಫ್ರೆಂಡ್ಸ್. ಈಗ ನನಗೆ ಟೈಮು ಬೆಳಗ್ಗೆ ನಾಷ್ಟಕ್ಕೇನು ಮಾಡಿರಲಿಲ್ಲ, ಇವತ್ತು ಸಾಟರ್ಡೆ ಅಲ್ವಾ, ಹಾಗೆ ಹೋಗಿದ್ದ ನಮ್ಮ ಹುಡುಗ, ಅದಕ್ಕೋಸ್ಕರ ಇವಾಗ ಬರ್ತಾನಲ್ಲ ಸ್ಕೂಲ್ ಮುಗಿಸ್ಕೊಂಡು, ಅದಕ್ಕೆ ನಾನು ಈ ಥರ ಮಾಡಿದ್ದೀನಿ ಫ್ರೆಂಡ್ಸ್. ಓಕೆನಾ? ನೋಡಿ ಫ್ರೆಂಡ್ಸ್, ಇದು ದೊಡ್ಡ ರವೆ ಅದಲ್ಲ, ಅದಕ್ಕೋಸ್ಕರ ಸ್ವಲ್ಪ ಈ ಥರ ಮಾಡಿ ಮಾಡಿ ಇದು ಮಾಡಿದ್ದೀನಿ. ಓಕೆ, ಆಲ್ರೆಡಿ ಇದು ಆಗಿದೆ, ರೆಡಿ ಆಗಿದೆ ಫ್ರೆಂಡ್ಸ್. ಈ ಥರ ಮುಚ್ಚಳ ಮುಚ್ಚಿ ಕೈ ಬಿಟ್ಬಿಡ್ತೀನಿ. 1 ಮಿನಿಟ್ 2 ಮಿನಿಟ್ಸ್ ಹಾಗೆ ಬಿಟ್ಬಿಡಬೇಕು, ಯಾಕಂದರೆ ರವೆ ಎಲ್ಲ ಹರಳುತ್ತೆ. ಓಕೆನಾ? ಅದಕ್ಕೋಸ್ಕರ ನಾನು ಇದನ್ನು ಹಾಗೆ ಬಿಟ್ಬಿಡ್ತೀನಿ ಫ್ರೆಂಡ್ಸ್. ಹೇಗಾಗಿದೆ ಅಂತ ಹೇಳ್ತೀನಿ. ನಿಮಗೆ ಯಾವ ರೀತಿ ಮಾಡಬೇಕು ಸೋಯಾಬೀನ್ ಉಪ್ಪಿಟ್ಟು ಅಂತ ಕಮೆಂಟ್ ಮೂಲಕ ಕಮೆಂಟ್ ಮಾಡಿದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ friends. Okay, bye friends, thank you, thank you so much.